ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಏನು ಮಾಡಲಿ, ಗೆಸ್ಟ್ಗಳು ತುಂಬ ಜಾಸ್ತಿ, ವೀಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಮೈಂಡ್ ಸೆಟ್ಟು ನಂದು ಫುಲ್ ಖರಾಬಾಗಿತ್ತು. ಬೇಬಿದೊಂದು ಕೆಲಸ ಇದೆ, ಸೊ ಹಂಗಾಗಿ ಇವಾಗ ನಾನು ಹೊರಟಿರೋದು ಮಡಿಕೇರಿಗೆ. ಗಾಡಿ ವಾಶ್ ಮಾಡಿಲ್ಲ, ಏನಿಲ್ಲ. ಟ್ವಿಸ್ಟು ಆಮೇಲೆ ಕೊಡ್ತೀನಿ ನಾನು ಮಡಿಕೇರಿಗೆ ಹೆಂಗೆ ಹೋಗ್ತೀನಿ ಏನು ಅಂತ. ಬನ್ನಿ ಸರ್ಪ್ರೈಸ್ ನೋಡೋಣ. ಇವಾಗ ನಾವು ಮಡಿಕೇರಿಲಿ ಹೊರಟಿರೋದು ಒಂದು ಸ್ಪೆಷಲ್ ಗಾಡಿಲೇ. ಇದು ಒಂದು ಲಾಸ್ಟ್ ವಿಡಿಯೋ ಆಗಿತ್ತು, the baby. ಯಾಕೆಂದರೆ ಅದ್ರ ನನ್ನ ಗಾಡಿಗಿಂತ ಇದಕ್ಕೆ ನೋಡೋದಾದರೆ ಇದ್ರಲ್ಲಿ ಸ್ವಲ್ಪ ಮೈಲೇಜು ಸ್ವಲ್ಪ ಜಾಸ್ತಿ ಇದೆ, ಪರ್ಫಾರ್ಮೆನ್ಸು ಇದೆ, ಒಳ್ಳೆ ಟಾಪ್ ಎಂಡ್ ಹೇಳ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಹಂಗಾಗಿ ಇದನ್ನು ಚೂಸ್ ಮಾಡಿದ್ದೀವಿ. ಈಗ ನಾನು ಕಿಶು ಇದ್ರಲ್ಲಿ ಹೋಗಬೇಕು. ಆದರೆ ಅವ್ನು ಸ್ವಲ್ಪ ಓಡ್ತಾ ಇದ್ದಾನೆ, ಹೊರಟ್ರೆ ಮುಗೀತು, ಹೊರಡೋದಷ್ಟೇ, ಒಂದೇ ಬ್ಯಾಲೆನ್ಸು, ಡೈರೆಕ್ಟ್ ಗೋಣಿಕೊಪ್ಪ.
I'm the bad guy.
Hello, darling.
I'm
ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಏನು ಮಾಡಲಿ, ಗೆಸ್ಟ್ಗಳು ತುಂಬ ಜಾಸ್ತಿ, ವೀಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಮೈಂಡ್ ಸೆಟ್ಟು ನಂದು ಫುಲ್ ಖರಾಬಾಗಿತ್ತು. ಇವಾಗ ಬ್ಲಾಗ್ ಏನು ಅಂದರೆ, ನಾನು ಮಾಡಿರೋ ಇದುವರೆಗೂ ತಪ್ಪುಗಳನ್ನ ಸರಿ ಮಾಡ್ಕೊಳೋ ಈ ದಾರಿಲೇ ಇದ್ದೀನಿ ಇವಾಗಲೂ ಅಷ್ಟೇ. ಅದಾದಮೇಲೆ ಬೇಬಿದೊಂದು ಕೆಲಸ ಇದೆ, ಸೊ ಹಂಗಾಗಿ ಇವಾಗ ನಾನು ಹೊರಟಿರೋದು ಮಡಿಕೇರಿಗೆ. ಗಾಡಿ ವಾಶ್ ಮಾಡಿಲ್ಲ, ಏನಿಲ್ಲ. ಟ್ವಿಸ್ಟು ಆಮೇಲೆ ಕೊಡ್ತೀನಿ ನಾನು ಮಡಿಕೇರಿಗೆ ಹೆಂಗೆ ಹೋಗ್ತೀನಿ ಏನು ಅಂತ. ಬಟ್ ಇವಾಗ ಫಸ್ಟ್ ಇಲ್ಲಿಂದ ಆಲ್ದೂರು ಹೋಗಬೇಕು. ಆಲ್ದೂರಿಂದ ಟ್ವಿಸ್ಟ್ ಹೇಳ್ತೀನಿ. ಫಸ್ಟು ಹೋಗೋಣ, ಟೈಮ್ ಆಯಿತು. ಮಡಿಕೇರಿ ಏನು ಇಲ್ಲೇ ಇದೆಯಾ? ಮಡಿಕೇರಿನೂ ಹೋಗಲ್ಲ, ಗೋಣಿಕೊಪ್ಪ ಹೋಗ್ತೀನಿ. ಹೋಗಲೇಬೇಕು ಗುರು, ನಾನು ಮಾಡಿರೋ ತಪ್ಪುಗಳನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಸರಿ ಮಾಡ್ಕೊತ ಹೋಗ್ತಿದ್ದೀನಿ. ಇವಾಗಲೂ ಅಷ್ಟೇ, ಅದು ಸರಿ ಮಾಡೋಕ್ಕೋಸ್ಕರನೇ.
Twenty minutes later.
Hi baby, ಬಂದೆ ಗುರು ಅಲ್ಲಿಂದ ಅಂತಿಂತು ಆಲಂಪುರಕ್ಕೆ. ನಮ್ಮ ಆಂಟಿ ಮನೆಗೆ ಬಂದೆ, ನಮ್ಮ ಅಜ್ಜಿ ಇತ್ತು ಮಾತಾಡ್ಸ್ಕೊಂಡು ಅಂತ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಂದ ಡೈರೆಕ್ಟ್ ಫಸ್ಟು ಆಲ್ದೂರು ಹೋಗ್ಬೇಕು. ಆಲ್ದೂರು ಆದಮೇಲೆ ಅಲ್ಲಿಂದ ನನ್ನ ಗಾಡಿನ ಬಿಡ್ತೀನಿ, ಇನ್ನೊಂದು ಗಾಡಿ ಬರುತ್ತೆ, ಆ ಗಾಡೀಲಿ ಹೋಗೋದು ಮಡಿಕೇರಿಗೆ. ಎಕ್ಸೈಟ್ಮೆಂಟ್ ಇದೆ, ಬಟ್ ಏನು ಮಾಡೋದು, ಲೈಫಲ್ಲಿ ನಾನು ಮಾಡಿರೋ ಎಲ್ಲ ಪ್ರಾಬ್ಲಮ್ನು ಒನ್ ಬೈ ಒನ್ ಸರಿ ಮಾಡ್ಕೊಂಡು ನಾನು ಈ ಚಿಕ್ಕಮಗಳೂರು ಬಿಡಬೇಕು. ಜೀವನದಲ್ಲಿ ನೀನು ಮಾಡಿರೋ ತಪ್ಪುಗಳೇ ಸಾಕಪ್ಪ ದೇವ್ರೆ. ಆಗಿದ್ದೆಲ್ಲ ಒಂದೇ ನನ್ನ ನೆಗ್ಲೆಕ್ಟು. ನಾನು ಮಾಡ್ಕೊಂಡಿದ್ದ ಪ್ರತಿ ಒಂದು ವಿಷಯದಲ್ಲೂ ಒಂದು ಕೆಲಸನ ಕಂಪ್ಲೀಟಾಗಿ ಮುಗಿಸಿ ಮುಗಿಸಿದ್ರೆ ಅದರಿಂದ ಯಾವತ್ತೂ ಪ್ರಾಬ್ಲಮ್ ಬರಲ್ಲ. ಯಾವತ್ತೂ ಒಂದು ಕೆಲಸಕ್ಕೆ ಅರ್ಧ ಅರ್ಧ ಮುಕ್ಕಾಲು ಭಾಗ ಮಾಡಿ ಬಿಟ್ಬಿಡ್ತೀವೋ ಅಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟು. ಲೈಫಲ್ಲಿ ಚೆನ್ನಾಗಿ ಅರ್ಥ ಆಗ್ಬಿಡ್ತು. ಮೊದಲಿಂದನೂ ಅರ್ಥ ಆಗಿತ್ತು, ಬಟ್ ಅದನ್ನು ಯಾವತ್ತೂ ನಾನು ಸರಿ ಮಾಡ್ಕೋಬೇಕು ಅಂತ ಇದುವರೆಗೂ ನಾನು ಪ್ರಯತ್ನ ಪಟ್ಟಿರಲಿಲ್ಲ. ಬಟ್ ಇವಾಗೆಲ್ಲ ಬಂದು ತಲೆ ಮೇಲೆ ಕೂತಾಗ ಏನೂ ಮಾಡೋಂಗಿಲ್ಲ, ಪ್ರತಿಯೊಂದಕ್ಕೂ ಓಡ್ತಾನೆ ಇದ್ದೀನಿ. ಮಡಿಕೇರಿಗೆ ಹೋಗಿ ಏನಕ್ಕೆ ಹೋಗ್ತಾ ಏನಂತ ನಾನು ಅಲ್ಲಿಗೆ ಹೋಗಿ ನನ್ನ ಕೆಲಸ ಮುಗಿದ್ರೆ ಮಾತ್ರ ನಾನು ಹೇಳ್ತೀನಿ ಗೈಸ್. ಇವಾಗ ಏನಿದ್ರು ಡೈರೆಕ್ಟ್ ಆಲ್ದೂರಿಗೆ ಒಂದು ಬನ್ನಿ ಫಸ್ಟು. ಎಲ್ಲೂ ವೀಡಿಯೋ ಮಾಡಿರಲಿಲ್ಲ, ಕೊನೆಗೆ ಆಲ್ದೂರಿಗೆ ಬಂದೆ. ಆಲ್ದೂರ್ಲಿ ಒಬ್ಬನ ಎತ್ತಾಕೊಂಡು ಹೋಗ್ಬೇಕಿತ್ತು, ಅಲ್ಲಿ ವೀಡಿಯೋ. ಹೌದಲ್ಲ, ಗೈಸ್ ನಮ್ಮ ಆಲ್ದೂರು ಸಿಗುತ್ತಾ ಗೈಸ್? ಒಂದು ಹತ್ತು ಸಾವಿರ ದುಡ್ಡು ಇಸ್ಕೊಬರೋಣ, ಮತ್ತೆ ದುಡಿಲ್ಲ. ಕಿಶುದ್ ಇದೊಂದೆರಡು ಕೆಲಸ ಇದೆ, ಇದೊಂದೆರಡು ಕೆಲಸ ಮುಗಿಸಿದ್ರೆ ಇವನ್ ಎತ್ತಾಕೊಂಡು ಆರ್ ಎಕ್ಸ್ ಎತ್ತಾಕೊಂಡು ಈಗ ಹೋಗೋದೇ ನಮ್ಮ ಕೆಲಸ. ಗೈಸ್ ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ಅಲ್ಲಿ ಸರ್ಪ್ರೈಸ್ ಅದಲ್ಲ ಸರ್ಪ್ರೈಸು. ಬನ್ನಿ ಸರ್ಪ್ರೈಸ್ ನೋಡೋಣ. ಇವಾಗ ನಾವು ಮಡಿಕೇರಿಯಲ್ಲಿ ಹೊರಟಿರೋದು ಒಂದು ಸ್ಪೆಷಲ್ ಗಾಡಿಲೇ. ಇದು ಒಂದು ಲಾಸ್ಟ್ ವಿಡಿಯೋ ಆಗಿತ್ತು, the baby. ಯಾಕೆಂದ್ರೆ ಅದ್ರ ನನ್ನ ಗಾಡಿಗಿಂತ ಇದಕ್ಕೆ ನೋಡೋದಾದ್ರೆ ಇದ್ರಲ್ಲಿ ಸ್ವಲ್ಪ ಮೈಲೇಜು ಸ್ವಲ್ಪ ಜಾಸ್ತಿ ಇದೆ, ಹಂಗೆ ಪರ್ಫಾರ್ಮೆನ್ಸು ಇದೆ, ಒಳ್ಳೆ ಟಾಪ್ ಎಂಡ್ ಹೇಳ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಹಂಗಾಗಿ ಇದನ್ನು ಚೂಸ್ ಮಾಡಿದ್ದೀವಿ. ಈಗ ನಾನು ಕಿಶು ಇದ್ರಲ್ಲಿ ಹೋಗ್ಬೇಕು. ಆದರೆ ಅವ್ನು ಸ್ವಲ್ಪ ಓಡ್ತಾ ಇದ್ದಾನೆ, ಓಡ್ರೆ ಮುಗೀತು, ಓಡೋದಷ್ಟೇ, ಒಂದೇ ಬ್ಯಾಲೆನ್ಸು, ಡೈರೆಕ್ಟ್ ಗೋಣಿಕೊಪ್ಪ. ಹುಲಿ
ತೋರಿಸ್ತೀರಾ?
ಇನ್ನೇನ್ ಮಾಡ, ಮಳೆ ಬಂದ್ರೆ ನೋಡೋಣ.
ಮತ್ತೆ ಅದು ನೂರು ರೂಪಾಯಿ ಕೊಟ್ಟು ತಗೊಳ್ಳಿ.
ಎಂತ ಜರ್ಕಿನ ಸುಮ್ಮನಿರಪ್ಪ, ಶಶಾಂಕ್ ಹತ್ರ ಇಸ್ಕೊ ಬಂದಿದ್ದೀನಿ.
ಹ್ಞೂ,
ಗಾಯ್ಸ್ ಹೊರಡೋಣ. ಇಲ್ಲಿಂದ ಫಸ್ಟು ಏನು ಮಾಡ್ಬೇಕಂದ್ರೆ ಮೂಡಿಗೆರೆ, ಮೂಡಿಗೆರೆಯಿಂದ ಡೈರೆಕ್ಟ್ ಸಕಲೇಶ್ಪುರ, ಸಕಲೇಶ್ಪುರದಿಂದ ನಮ್ಮದು ಯಾವ ರೂಟ್ ಮಚ್ಚದು ಶನಿವಾರ ಸಂತೆ, ಆ ರೂಟಿಗೆ ಇಳಿತೀವಿ. ಟೈಮ್ ಬೇರೆ ಆಗಿದೆ, ನಾವು ಇಷ್ಟೊತ್ತಿಗೆ ಆಲ್ಮೋಸ್ಟ್ ಏನು ಸಕಲೇಶ್ಪುರ ರೀಚ್ ಆಗಬೇಕಿತ್ತು. ಅಣ್ಣ ಕೆಲಸ ಮುಗಿಸ್ಕೊಂಡ್ ಬರೋದು ಲೇಟ್ ಆಯಿತು, ಹಂಗಾಗಿ ಲೇಟು. ಈಗ ಈ ಜಾಕಿಲಿ ಹೋಗೋಣ, ಈ ಜಾಕಿ ತಗೊಂಡು ಅಲ್ಲಿ ಬಿಡಬೇಕು, ಅದನ್ನ ಬಿಟ್ಟು ಇದ್ರಲ್ಲಿ ಹೋಗೋದು ಈಗ ಅಷ್ಟೇ. ಈಗ ಏನು ಮಾಡೋಣ, ಫ್ಯೂಲ್ ಓಡ್ಸೋಣ, ಅಲ್ಲಿಗೆ ಹೋಗೋಣ.
ಬನ್ನೂರು ಬರೋಕಲ್ಲ ಫಸ್ಟ್.
ಫಸ್ಟ್ ಬನ್ನೂರು ಗಾಡಿ ಕೊಟ್ಬಿಟ್ಟಿದ್ದಲ್ಲೇ ಹೋಗೋಣ, ಗಾಡಿ ಕೊಟ್ಬಿಟ್ಟಿದ್ದಲ್ಲ ಹೋಗೋಣ.
ನಿಮ್ದು ಫ್ಯೂಲ್ ಇದೆ ಬನ್ನೂರು ಹೋಗೋಷ್ಟು. ಫಸ್ಟ್ ತಗೊಬಂದ್ಬಿಟ್ರಿ ನಿಮ್ಮ ಗಾಡಿಲೇ, ಅದ್ರಾಗ ಹೆಂಗೋ ಅವ್ರು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾರೆ
ಏನ ಇದ್ರಲ್ಲಿ ಬನ್ನೂರಿಗೆ ಅಷ್ಟು ಇರುತ್ತಲ್ವ ಗೊತ್ತಿಲ್ಲಲ್ಲ.
ನೋಡಿ.
ಸರಿ ಬಾ, ಇದಲ್ಲಿ ಹೋಗ್ಬರೋಣ. ಅವ್ರಿಗೆ ಗಾಡಿ ಬೇಕಲ್ಲ ಅರ್ಜೆಂಟು. ಗಾಯ್ಸ್ ಇರಿ ಸಿಗ್ತೀನಿ. ಎರಡು ಮೂರು ದಿನ ಇದೆ ಗಾಡಿ ನಿಲ್ಸಿ, ಹೊಗೆ ಕಿತ್ಕೊಂತ ಐತೆ ನೋಡಿ ಅಲ್ಲಿ. ನೆಕ್ಸ್ಟು ಅದಕ್ಕೆ ರೈಸ್ ಸ್ಟಾರ್ಟ್ ಮಾಡ್ತೀನಿ. ನಾನು ಟೆಂಡರ್ ಚಿಕನಲ್ಲಿ ವರ್ಕ್ ಮಾಡ್ತಿದ್ದೆ ನೋಡಿ, ಸೇಮ್ ಇಲ್ಲೊಂದು ನಮ್ಮ ಆಲ್ದೂರ್ಲಿ ಟೆಂಡರ್ ಚಿಕನ್ ಆಗಿದೆ, ರವೀಸ್ ಟೆಂಡರ್ ಚಿಕನ್ ಅಂತೆ. ಏನೋ ಮಚ್ಚ ಇದು ಟೆಂಡರ್ ಚಿಕನ್ನು ಮಚ್ಚ, ಯಾವನೋ ಅಪ್ಪರ್ ಗಿಪ್ಪರ್ ಒತ್ಕೊಂಡು ಹೋದನಲ್ಲೋ.
ಎಲ್ಲ ನಡೀತಿದೆ.
ಬಟ್ಟೆ ಎಲ್ಲ ಚೇಂಜ್ ಮಾಡೋಕ್ಕಾಗಲ್ಲ, ಏನೋ ಒಂದು ಮಾಡ್ಬೋದು, ಆದ್ರೆ ರಿಮೂವ್ ಮಾಡ್ಬೋದು.
ಕೈಲಿ ಇದೆಲ್ಲ ತೆಗಿಬೋದಾ?
ಹಿಂಗೆ ಹಾಕ್ತೀನಿ ರೀ, ಬಂತು ರೆಕಾರ್ಡ್ ಆಗ್ತದೆ.
ಇಲ್ಲ ಅಂತೆ, ಇಲ್ಲ ಅಂತೆ.
ಕೈಗೊಂದು ಕೊಡ ಕೊಡ್ಬೋದು ಹಿಂಗೆ.
ಕಿಶು ಕೀ ಕೊಡಲಿ, ಫ್ಯೂಲ್ ಹಾಕ್ಸ್ಕೊಬರ್ತೀನಿ.
ಪೆಟ್ರೋಲ್ ಇದೆ ಇರಲಿ,
ಇದು ಸ್ವಲ್ಪ ಇದೆ,
ಒಂದ್ ಐದು ಕಿಲೋಮೀಟರ್ ಓಡುತ್ತಾ?
ಒಂದು ಮೂರು.
ಮೂರು. ಅದ್ ಹೆಂಗ್ ಆ ಥರ ಮೇಂಟೈನ್ ಮಾಡೋದ್ ಮಾರ್ರೆ?
ನಾವು ಹಂಗೆ ಅಣ್ಣ, ಅದು ಅದು ಹೇಳುತ್ತೆ ನಾನು ಇಷ್ಟೇ ಹೋಗೋದು, ನನ್ನ ಕಲ್ಲ ಅದ್ರ ಮೇಲೆ ಆಗಲ್ಲ ಅಂತ, ಅದು ಗೊತ್ತಾಗುತ್ತೆ.
ಮೂವತ್ತು ಬರುತ್ತಾ?
ಹ್ಞೂ ಮೂವತ್ತು ಮೂವತ್ತರ ಮೇಲೆ ಬರುತ್ತೆ. ಎಷ್ಟು ಕುಡಿತೈತೆ ಇದು ಮಚ್ಚ?
ಇನ್ನೂ ಪೆಟ್ರೋಲ್ ಓಡಿಸ್ಬಿಡಿ ನೀವೇ ನಿಮ್ಮ.
ಅದರಿಂದ ವಿಡಿಯೋ ಮಾಡಿಲ್ಲ. ಒಂದು ಮೂಡಿಗೆರೆ ರೌಂಡ್ ಸಾರ್ ಬೀಟ್ ಹಾಕೊಂಡು ಹೋಗೋಣ. ಯಾರು ಟೌನ್ ಒಳಗೆ ಹಿಂಸೆ ಗುರು ಈ ಪ್ರಾಬ್ಲಮ್ ಇದು. ಮೂಡಿಗೆರೆ ಪೊಲೀಸ್ ನಮ್ಮ ಮುಂದೆ ಹಿಡಿಯಲ್ಲ ಮಚ್ಚ, ಸೌಂಡಿಗೆ ಮಾತ್ರ ಹಿಡಿಬೇಕಷ್ಟೇ ಬಿಟ್ರೆ. ಇಬ್ರ ಹತ್ರ ಹೆಲ್ಮೆಟ್, ಗಾಡಿ ಒಳ್ಳೆ ಪಕ್ಕ ಸ್ಟಾಕ್ ಕಂಡೀಷನ್. ಅವ್ನು ಯಾರೋ ಗುಂಡು ತುಲ್ಲು. ಇದು ನಮ್ಮ ಮೂಡಿಗೆರೆ ಸ್ಟ್ಯಾಂಡ್. ಒಂದ್ ರೌಂಡ್ ಹೋಗ್ಬರೋಣ. ನಾವು ಹೊರಟಿರೋದ್ ನೋಡಿರೋದು ಇವಾಗ ಎಲ್ಲಿಗೆ ಅಂದ್ರೆ ನೂರ ಎಂಬತ್ತು ಕಿಲೋಮೀಟರ್ ಹೋಗ್ಬೇಕು. ಇಲ್ಲಿ ನೋಡಿ ಆಟ ಆಡ್ತೇವೆ ಇಲ್ಲಿ ಇಬ್ರು. ಬಾ, ಫ್ರೀ ಇದೆ ರೋಡ್, ಬೆಸ್ಟ್ ಈ ತರ ಇದ್ಬಿಟ್ರೆ ಹೊಡಿಯಕ್ಕೆ. ಒಂದೊಂದ್ಸರಿ ನೋಡಬೇಕು, ಏನ್ ಕಾಲ್ ಇಡಕ್ ಜಾಗ ಇಲ್ಲ, ಅಷ್ಟು ಟ್ರಾಫಿಕ್ ಈ ರೋಡಲ್ಲಿ. ಮಚ್ಚ ಸಚ್ಚಿ ಅಂಗಡಿ ಇಲ್ಲ ಅಲ್ಲ. ತಾಳ್ಮೆ ಇರಲಿ, ತಾಳ್ಮೆ. ಅಜ್ಜ ಅಜ್ಜ ನಮ್ಮನ್ ತೆಗಿಯುತ್ತೆ ತಾಳ್ಮೆ ನಾವು ಇಟ್ಕೊಂಡ್ರೆ. ಈಗ ನೋಡು ಅಜ್ಜ ಅಲ್ಲ ಏನ್ ಕೂಲಾಗಿ ಓಡಿಸ್ತಿದೆ ನೋಡಲ್ಲಿ. ನನಗಂತೂ ಈ ಜೀವನನೇ ಸಾಕ್ ಸಾಕ್ ಹೋಗಿದೆ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲಿ. ಲೋ, ಯಾವ್ದು ಡಿಸ್ಕ್ ಹಾಕ್ಸಿರೋದು ಅಜ್ಜ? ಅದಕ್ಕೆ ಹಿಡಿದ್ಕೊಂಡು ನಿಲ್ಲುತ್ತಲ್ಲ. ನೆನ್ಪಿದ್ಯಾ ಒಂದ್ಸಲಿ ಧರ್ಮಸ್ಥಳದಲ್ಲಿ ಗುರು? ಧರ್ಮಸ್ಥಳದಲ್ಲಿ ಹಿಂಗೆ ಸೇಮ್ ಎತ್ತಕ್ ಹೋಗಿ ವೀಲಿ ಎದ್ದಿತ್ತು, ತಾಂದಾಗ ಅವ್ನ್ ಡೋರ್ ಹತ್ರಕ್ಕೆ ಹೋಗಿತ್ತು, ಕಾರ್ ಹತ್ರಕ್ಕೆ. ಮತ್ತ ಅವ್ನ ಹಂಗ್ ಸಾಯ್ತಾ ಕೂತವನ ಅಜ್ಜ, ಇನ್ನೇನ್ ಮಾಡೋದ್ ಹೇಳು. ಓ ಗಾಡಿ ಟೈರ್ ಹಿಡ್ಗಡೆ ಹೋಗ್ಬೇಕಂತೆ. ಈ ಗ್ಯಾರೇಜ್ ಒಂದ್ ವಿಡಿಯೋ ಮಾಡಿದ್ದೆ ಸಚಿ ಬ್ರೋ ಅಂತ, ಇಲ್ಲಿ ಕಾಣ್ತಿಲ್ಲ, ಬಿಸಿ ಒಳಗೆ ನೋಡು. ಅವ್ನ್ ಯಾರು ಹೇಳೋ ಆಟೋದನ್ನ ಓಟೆ ಕುಡಿಯಕ್ ಆಗ್ತಿಲ್ಲ ಇವ್ನ್ ಕೈಲಿ. ಈಗ ನನಗೆ ಕಮೆಂಟ್ ಹಾಕಿರ್ತಾರೆ, ನೀನ್ ಯಾರು ಓಟೆ ಕೊಡದೆ ಅಂತ. ನೋಡ್ದ ನೀನ್ ಅದನ್ನ? ಅಬ್ಬಾ ಚೆನ್ನಾಗಿರೋ ರೋಡ್ ಸಿಕ್ತು ಗುರು, ಟೌನ್ ಬಿಟ್ಟು. ಇಲ್ಲಿಂದ ಒಂದ್ ಸರ್ಕಲ್ ಸಿಗುತ್ತೆ. ರೈಟಿಗೆ ಹೋದ್ರೆ ಧರ್ಮಸ್ಥಳ ಮಂಗಳೂರು, ಲೆಫ್ಟಿಗೆ ಹೋದ್ರೆ ನಮ್ ಸಕಲೇಶ್ಪುರ. ಇವಾಗ ಸಕಲೇಶ್ಪುರ ಹೋಗ್ಬೇಕು ನಾವು.
ಆಂಗಲ್ ಕರೆಕ್ಟ್ ಇದೆಯಾ? ಬಟ್ ಇಲ್ಲಿಂದ ಸಕಲೇಶ್ಪುರ ರೋಡ್ ಅಂತ ಹೇಳಿದ್ನಲ್ಲ, ಮಸ್ತಾಗಿರೋ ವ್ಯೂ, ಮಸ್ತಾಗಿರೋ ರೋಡ್ ಇದೆ. ಸಖತ್ ಪಿಣ್ಣ ಈ ಸಲ ಏನಾರು ಮಾಡೋಣ, ಮೈಕ್ ಇಳಿಸ್ಬೇಕು ಫಸ್ಟ್. ಒಂದ್ ಬ್ರೇಕ್ ಹಾಕ್ಬೇಕು, ಒಂದ್ ಐದ್ ನಿಮಿಷ ಗಾಡಿ ಓಡ್ಸಿ ಗಾಡಿ ನಿಲ್ಲಿಸ್ತೀರಿ ಮಚ್ಚ. ಆದ್ರೂ ಮೂಡಿಗೆರೆಯಲ್ಲಿ ಎಲ್ಲಿ ನೋಡಿದ್ರು ಗ್ಯಾರೇಜ್ಗಳೇ ಜಾಸ್ತಿ ಅಲ್ಲ. ಮೂಡಿಗೆರೆಯಲ್ಲಿ ಹೆವಿ ಕ್ರೇಜ್ ಗೈಸ್ ಇಲ್ಲಿ ಗಾಡಿಗೆ. ಅದ್ರಲ್ಲೂ ಟೂ ಸ್ಟ್ರೋಕ್ ಅಂತೂ ಕೇಳೋದೇ ಬೇಡ. ಟೂ ಸ್ಟ್ರೋಕ್ ಅಂತಲ್ಲ, ಪ್ರತಿಯೊಂದು ಫೋರ್ ಸ್ಟ್ರೋಕ್ ಟೂ ಸ್ಟ್ರೋಕ್ ಅಷ್ಟೇ. ಬಟ್ ವೀಲಿ ಹೊಡಿಯೋಕೆ ಟ್ರ್ಯಾಕಿಗೆಲ್ಲ ಜಾಸ್ತಿ ಟೂ ಸ್ಟ್ರೋಕ್ ಯೂಸ್ ಮಾಡ್ಕೊಂತಾರೆ. ಗಾಯ್ಸ್ ಈ ತರ ಇರ್ಬೇಕು ರೋಡು. ಇನ್ಸ್ಟಾಗ್ರಾಮ್ ಅಲ್ಲೇ ಟ್ರೆಂಡ್ ಆಗಿರೋ ಒಂದು ಎತ್ತಿನ ಭುಜ ಅನ್ನೋ ಒಂದು ಪ್ಲೇಸ್ ಇದೆ ಗೊತ್ತಾ, ಇಲ್ಲೇ ಹೋಗೋದು ನೋಡಿ. ಇಲ್ಲಿಂದನೇ ಮುಚ್ಚ ಎತ್ತಿನ ಭುಜಕ್ಕೆ ಹೋಗ್ತೀವಲ್ಲ ಇದೇ ರೋಡಲ್ಲಿ. ಬಟ್ ಯಾವ ತರ ಒಂದಿನ ಟ್ರೈ ಮಾಡ್ಬೇಕು. ಒಳ್ಳೆ ಟ್ರ್ಯಾಕ್ ಇದೆ, ಟ್ರ್ಯಾಕ್ ಅಲ್ಲಿ ಆಟಾಡೋಣ. ಮಸ್ತ್ ಆಗಿದೆ ಮಾತ್ರ. ಮಚ್ಚ, ಒಂದು ಖುಷಿ ಆಗ್ತದೆ, ಹೇಳಕ್ ಆಗ್ತಿಲ್ಲ, ಬಿಡಕ್ ಆಗ್ತಿಲ್ಲ.
ರಿಯಾಕ್ಷನ್ ವಿಡಿಯೋ ಮಾಡಬೇಕು ಅಂತ ಮಸ್ತಾಗಿರುತ್ತೆ ಮಾತ್ರ. ಪ್ಲೇಸ್ ಚೆನ್ನಾಗಿದೆಯಲ್ಲ? ಬಾ ಬೇಬಿ, ಐದು ನಿಮಿಷ ರೆಸ್ಟ್ ತಗೋ, ನಾವೊಂದು ಐದು ನಿಮಿಷ ರೆಸ್ಟ್ ತಗೊಂತೀವಿ ಗೈಸ್. ಐದು ನಿಮಿಷ ಆದ್ಮೇಲೆ ಸಿಗ್ತೀನಿ, ಆಯ್ತಾ?